ಇನ್ನು ಇವತ್ತು ಸಿಎಂ siddaramaiah ನೇತೃತ್ವದಲ್ಲಿ cabinet meeting ನಡೆಯಿತು. ಈ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ chinnaswamy stadium ಬಳಿ ನಡೆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೆಸಿದ್ರು. ಆ ಚರ್ಚೆಯಲ್ಲಿ ಏನಾಯಿತು ಅಂತ ಹೇಳಿದ್ರೆ, R C B, D N A ಮತ್ತು KSCA ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಲಿಕ್ಕೆ ನಿರ್ಧಾರವನ್ನು ತೆಗೆದುಕೊಂಡಿದೆ ಕ್ಯಾಬಿನೆಟ್. ಮೈಕಲ್ ಡಿ ಕುನ್ಹಾ ವರದಿ ಶಿಫಾರಸು ಜಾರಿಗೆ ಕ್ಯಾಬಿನೆಟ್ ಈಗ ಒಪ್ಪಿಗೆಯನ್ನು ಪಡೆದುಕೊಂಡಿದೆ. ಪೊಲೀಸರ ವಿರುದ್ಧವೂ ಕೂಡ ತನಿಖೆ ಆಗಬೇಕು ಅಂತ ಸಚಿವರು ಕೂಡ ಹೇಳಿದ್ದಾರಂತೆ. ಹೀಗಾಗಿ ಪೊಲೀಸರೂ ಸೇರಿದಂತೆ R C B, D N A ಮತ್ತು KSCA ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಲಿಕ್ಕೆ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಜೊತೆಗೆ ಪೊಲೀಸರದ್ದು ಕೂಡ ತಪ್ಪಿದೆ, ಹೀಗಾಗಿ ತನಿಖೆ ಆಗಲಿ ಅಂತ ಹೇಳಿ ಒಂದಿಷ್ಟು ಸಚಿವರು ಕೂಡ ಹೇಳಿಕೆಯನ್ನ ಕೊಟ್ಟರಂತೆ. ಕ್ಯಾಬಿನೆಟ್ ಮೀಟ್ ಆದ ನಂತರ hk patil ರು ಬ್ರೀಫ್ ಮಾಡಿದರು. ಇನ್ನು ಕ್ಯಾಬಿನೆಟ್ನ ಈ ನಿರ್ಧಾರಕ್ಕೆ ಬಿಜೆಪಿ ನಾಯಕರಾಗಿರುವಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಖಂಡನೆ ಕೂಡ ವ್ಯಕ್ತಪಡಿಸಿದ್ರು. ಕಂಪ್ಲೀಟ್ ಆಗಿ ಖಂಡನೆ ವ್ಯಕ್ತಪಡಿಸಿದ್ರು. ಅಪರಾಧಿ ಸ್ಥಾನದಲ್ಲಿರುವಂತಹ ಸರ್ಕಾರ ಏನು ಮಾಡಿದ್ರು ಕೂಡ ಮಾನ್ಯತೆ ಇಲ್ಲ, ಇವರು ಬೇಕಾದ ಹಾಗೆ ಮಾಡ್ತಾರೆ, ಏನಾದರೂ ಮಾಡ್ಕೊಳ್ಳಿ, ಬಟ್ ಇಡೀ ಪ್ರಕರಣ ಕೋರ್ಟಲ್ಲಿದೆ, ಹೀಗಾಗಿ ಕೋರ್ಟ್ ಮೇಲೆ ಭರವಸೆ ಇಡೋಣ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆಯೋಗದ ವರದಿಯನ್ನ ಸಲ್ಲಿಕೆ ಆಗಿತ್ತು. ಆ ವರದಿಯನ್ನ ರಾಜ್ಯ ಸಚಿವ ಸಂಪುಟವು ಅಂಗೀಕರಿಸಿತು. ಈ ವರದಿಯಲ್ಲಿ ಉಲ್ಲೇಖಿಸಿರ್ತಕ್ಕಂಥ ಖಾಸಗಿ ಸಂಸ್ಥೆಗಳ ವಿರುದ್ಧ ಹಾಗೂ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಏನು ಕ್ರಮಗಳನ್ನು ಹೇಳಿದ್ದಾರೆ, ಆ ಕ್ರಮಗಳನ್ನು ಈ ಖಾಸಗಿ ಸಂಸ್ಥೆಗಳ ವಿರುದ್ಧ ಕಾನೂನು ರೀತ್ಯ ಕ್ರಮ ಕೈಗೊಳ್ಳೋದಕ್ಕೆ ರಾಜ್ಯ ಸಚಿವ ಸಂಪುಟ ಇವತ್ತು ನಿರ್ಣಯಿಸಿತು. ಹಾಗೂ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಇಲಾಖಾ ವಿಚಾರಣೆ ಪ್ರಾರಂಭಿಸಲು ಸಚಿವ ಸಂಪುಟವು ಒಳಾಡಳಿತ ಇಲಾಖೆಗೆ ಸೂಚನೆಯನ್ನು ನೀಡಿತು.
ಅವ್ರ ಕೇಸನ್ನ ಅವರೇ ಡಿಫೆಂಡ್ ಮಾಡ್ಕೋತಾ ಇದ್ದಾರೆ. ಏನೋ ಏನಾಗ್ಬಿಟ್ಟಿದೆ, ಸರ್ಕಾರದಲ್ಲಿ ಕೂತ್ಕೊಂಡು ಕ್ಯಾಬಿನೆಟ್ನಲ್ಲಿ ಆಪಾದನೆ ಇರೋದು ಇವ್ರ ಮೇಲೆ, ಆಪಾದಿತರೆ ಇವತ್ತು
ಬೇರೆಯವ್ರ ಬೇರೆಯವ್ರ ಮೇಲೆ ತನಿಖೆ ಮಾಡಿ.
ಆಪಾದಿತರೆ ತನಿಖೆ ಮಾಡೋಂಥದ್ದು ಆಗ್ತಿದೆ. ಸೊ ಹಾಗಾಗಿ ಇವತ್ತು ಕೋರ್ಟ್ ಸುವಮೋಟೋ ಕೇಸ್ ತಗೊಂಡಿದ್ರು ಸಹ ಕೋರ್ಟಿಗೆ ಮಾತ್ರ ಎಲ್ಲೂ ಓಪನ್ ಮಾಡಬೇಡಿ, ಕೇಸನ್ನ ಬಯಲು ಮಾಡಬೇಡಿ, ಸೀಲ್ಡ್ ಕವರ್ನಲ್ಲಿ ಹೋಗುತ್ತೆ ಅಲ್ಲೆಲ್ಲ, ಯಾವುದನ್ನು ಬಹಿರಂಗಗೊಳಿಸ್ಬಿಡಿ ಅಂತ. ಇಲ್ಲಿ ಮಾತ್ರ ಬಹಿರಂಗವಾಗಿ ಇನ್ನೊಂದು ರಿಪೋರ್ಟ್ ಚರ್ಚೆ ಆಗಿರಲ್ಲ, ಏನಿಲ್ಲ, ಅಲ್ಲೇ ಪಬ್ಲಿಕ್ಕಿಗೆ ಆಚೆ ಬಂದಿರುತ್ತೆ. ಬೇಕಾದಂಗೆ ಮಾಡ್ತಾ ಇದ್ದಾರೆ. ಏನು ಇವ್ರ ಮೇಲೆ ಆಪಾದನೆ ಇರೋದ್ರಿಂದ, ಆಪಾದಿತರ ಮೇಲೇನೆ ಆಪಾದನೆ ಇರೋದ್ರಿಂದ ಇವ್ರು ಏನೇ ಕೊಟ್ಟರು ಇದಕ್ಕೆ ಯಾವುದು ಮಾನ್ಯತೆ ಇಲ್ಲ.
ಏಕಸದಸ್ಯ ವಿಚಾರಣಾ ಆಯೋಗದ ವರದಿಯನ್ನ ಸಲ್ಲಿಕೆ ಆಗಿತ್ತು. ಆ ವರದಿಯನ್ನು.
ಇನ್ನು ಮತ್ತೊಂದು ಕಡೆ.